ಮನುಷ್ಯನು ಕಷ್ಟ, ಶ್ರಮ, ಸಂಕಟ, ಹೋರಾಟಗಳನ್ನು ಕಂಡಾಗ ಎಷ್ಟೋ ಸಲ ಕುಗ್ಗಿ ಹೋಗ್ತಾನೆ, ಎಷ್ಟೋ ಸವಾಲುಗಳಲ್ಲಿ ಸೋತು ಹೋಗ್ತಾನೆ, ಇನ್ನೂ ಹೋರಾಡೋಕ್ಕೆ ಆಗೋದಿಲ್ಲ ಅಂತ ಹಿಂದೆಜ್ಜೆ ಹಾಕ್ತಾನೆ, ನಿರಾಶೆ ಹತಾಶೆಗಳಿಗೆ ಒಳಗಾಗುತ್ತಾನೆ. ಆದರೆ ಸೃಷ್ಟಿಯಲ್ಲಿರುವಂಥ ಪ್ರತಿಯೊಂದಕ್ಕೂ ಹೋರಾಟ ಇದೆ. ನನ್ನ ಸಹೋದರ ಸಹೋದರಿ, ಒಂದು ಚಿಕ್ಕ ಬೀಜ ಕೂಡ ದೊಡ್ಡ ಹೆಮ್ಮರವಾಗಲು ಹಾಗೂ ಒಳ್ಳೆಯ ಫಲಗಳನ್ನು ಕೊಡಲು, ಅದು ಸಹ ಭೂಮಿಯ ಒಳಗಡೆಯಿಂದ ಮೇಲೆ ಬರೋಕ್ಕೆ ಒಳಗಿಂದನೇ ತನ್ನ ಹೋರಾಟವನ್ನು ಪ್ರಾರಂಭಿಸಿ ನಂತರ ಮೇಲೆ ಬರುತ್ತದೆ. ಆ ಬೀಜ ಸಹ ಮೊದಲು ಭೂಮಿಯ ಒಳಗಡೆ ತನ್ನ ಹೋರಾಟವನ್ನು ಪ್ರಾರಂಭಿಸುತ್ತದೆ. ಆ ಬೀಜ ಎಲ್ಲಿವರೆಗೂ ಹೋರಾಡ್ತದೆ ಅಂದರೆ ಮೊಳಕೆಯಾಗಿ ಮೇಲೆ ಬರೋವರೆಗೂ ಹೋರಾಡುತ್ತದೆ. ಅಂದರೆ ಭೂಮಿ ಒಳಗೆ ಇರೋದು ಮೇಲೆ ಬರೋವರೆಗೂ ತನ್ನ ಹೋರಾಟವನ್ನು ಎಡೆಬಿಡದೆ ಸಾಗಿಸುತ್ತದೆ. ಹಾಗೂ ಆ ಬೀಜ ತನ್ನ ಹಳೆ ಸ್ಥಿತಿಯಿಂದ ಹೊಸ ಸ್ಥಿತಿಗೆ ತಲುಪುವವರೆಗೂ ಎಡೆಬಿಡದೆ ಹೋರಾಡುತ್ತದೆ. ಇವತ್ತಿನ ಈ ಸಂದೇಶದಲ್ಲೂ ಸಹ ಸೋತು ಹೋದಂಥ ಹಲವಾರು ಜನರಿಗೆ ಸ್ಫೂರ್ತಿಯನ್ನು ನೀಡಲು, ಮತ್ತೆ ಮೇಲೆಬ್ಬಿಸಲು ಹಾಗೂ ನಿಮ್ಮೆಲ್ಲರನ್ನ ಬಲಪಡಿಸಲು ಒಂದು ಚಿಕ್ಕ ಪ್ರಯತ್ನವೇ ಇವತ್ತಿನ ಒಂದು ಸಂದೇಶವಾಗಿದೆ. ನಾನು ಸಹ ಕೆಲವೊಂದು ಶ್ರಮಗಳಲ್ಲಿ, ಹೋರಾಟಗಳಲ್ಲಿ ಕುಗ್ಗಿ ಹೋದಾಗ ದೇವರು ನನ್ನನ್ನು ಈ ಮಾತುಗಳಿಂದ ಬಲಪಡಿಸಿದರು. ಅದೇ ಸ್ಫೂರ್ತಿದಾಯಕ ಮಾತುಗಳೇ ಇವತ್ತಿನ ಸಂದೇಶವಾಗಿದೆ. ದೇವರಾತ್ಮನ ಸಹಾಯದಿಂದ ಇವತ್ತಿನ ಸಂದೇಶವನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣ. ಸೊ ಇವತ್ತು ನಾನು ಸಂದೇಶಕ್ಕೆ ಆರಿಸಿಕೊಂಡಿರುವಂತಹ ಭಾಗ ಎರಡನೇ ಕೊರಿಂಥ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನದಿಂದ. ಆದುದರಿಂದ ನಾವು ಧೈರ್ಯಗೆಡುವುದಿಲ್ಲ. ನಮ್ಮ ದೇಹವು ನಾಶವಾಗುತ್ತಾ ಇದ್ದರೂ ನಮ್ಮ ಆಂತರ್ಯವು ದಿನೇ ದಿನೇ ಹೊಸದಾಗುತ್ತಾ ಬರುತ್ತದೆ. ಹೇಗೆಂದರೆ ಕ್ಷಣ ಮಾತ್ರವಿರುವ ನಮ್ಮ ಹಗುರವಾದ ಸಂಕಟವು ಅತ್ಯಂತ ಅಧಿಕವಾದ ಪ್ರತಿಫಲವನ್ನು ಉಂಟುಮಾಡಿ ನಮಗೆ ನಿರಂತರವಾಗಿರುವ ಗೌರವವಾದ ಪ್ರಭಾವವನ್ನು ದೊರಕಿಸುತ್ತದೆ. ನಾವು ಕಾಣುವಂಥದ್ದನ್ನು ಲಕ್ಷಿಸದೆ ಕಾಣದಿರುವಂಥದ್ದನ್ನು ಲಕ್ಷಿಸುವವರಾಗಿದ್ದೇವೆ. ಕಾಣುವಂಥದ್ದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದ್ದು ಸದಾಕಾಲವೂ ಇರುವುದು.
ದೇವರು ಕೊಟ್ಟಂಥ ಈ ವಾಕ್ಯ ಭಾಗಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈಗ ಈ ಸಂದೇಶದ ಮೊದಲನೇ ಅಂಶಕ್ಕೆ ನಾವು ಹೋಗೋಣ. ಎರಡನೇ ಕೊರಿಂಥ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ. ನಮ್ಮ ದೇಹವು ನಾಶವಾಗುತ್ತಾ ಇದ್ದರೂ ನಮ್ಮ ಆಂತರ್ಯವು ದಿನೇ ದಿನೇ ಹೊಸದಾಗುತ್ತಾ ಬರುತ್ತದೆ. ಈಗ ಓದಿದಂಥ ಈ ವಾಕ್ಯವನ್ನು ಒಂದು ಉದಾಹರಣೆಯೊಂದಿಗೆ ನಾನು ವಿವರಿಸುತ್ತೇನೆ. ಉದಾಹರಣೆಗೆ, ಒಂದು ಬೀಜ ತನ್ನ ಹಳೆ ಸ್ಥಿತಿ ಕಳೆದುಕೊಂಡಾಗ ಮಾತ್ರ ಹೊಸ ಸ್ಥಿತಿಗೆ ತಲುಪಲು ಸಾಧ್ಯ. ಇನ್ನೊಂದು ಅರ್ಥದಲ್ಲಿ ವಿವರಿಸೋದಾದರೆ, ಬೀಜ ನಾಶವಾಗ್ತಾ ಇದ್ದರೂ ಒಳಗಡೆ ಹೊಸ ಮೊಳಕೆ ಚಿಗುರಲು ಪ್ರಾರಂಭಿಸುತ್ತದೆ. ಅದೇ ರೀತಿ ಮನುಷ್ಯನ ಜೀವನ ಸಹ ಕಷ್ಟಗಳು, ಶ್ರಮಗಳು, ಸವಾಲುಗಳು ನಮ್ಮನ್ನು ನಾಶ ಮಾಡಲಿಕ್ಕೆ ಬರೋದಿಲ್ಲ, ನಮ್ಮನ್ನು ನೂತನ ವ್ಯಕ್ತಿಗಳಾಗಿ ಪರಿವರ್ತಿಸಲು ಬರುತ್ತದೆ. ಈಗ ಈ ಸಂದೇಶದ ಎರಡನೇ ಅಂಶಕ್ಕೆ ನಾವು ಹೋಗೋಣ. ಎರಡನೇ ಕೊರಿಂಥ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನ. ನಾವು ಕಾಣುವಂಥದ್ದನ್ನು ಲಕ್ಷಿಸದೆ ಕಾಣದಿರುವಂಥದ್ದನ್ನು ಲಕ್ಷಿಸುವವರಾಗಿದ್ದೇವೆ. ಈ ವಾಕ್ಯ ಭಾಗವನ್ನು ಒಂದು ಉದಾಹರಣೆ ಮೂಲಕ ನಾನು ನಿಮಗೆ ವಿವರಿಸಲು ಇಚ್ಛಿಸುತ್ತೇನೆ. ಒಂದು ಬೀಜ ಅದು ನಾಶವಾಗ್ತಿದ್ರೂ ಅದನ್ನು ಲೆಕ್ಕಿಸದೆ ತನ್ನ ಪ್ರಯತ್ನ ಮುಂದುವರಿಸುತ್ತಾ, ತನ್ನ ಹೋರಾಟವನ್ನು ಮುಂದುವರಿಸುತ್ತಾ ಮೊಳಕೆ ಒಡೆದು ಸಸಿಯಾಗಿ, ಗಿಡವಾಗಿ, ನಂತರ ದೊಡ್ಡ ಹೆಮ್ಮರವಾಗಿ ನೂರಾರು ಫಲಗಳನ್ನು ಕೊಡುತ್ತದೆ. ಇದರ ಮೂಲಕ ನಾವು ತಿಳಿದುಕೊಳ್ಳಬೇಕಾದಂಥ ವಿಷಯ ಏನಂತಂದರೆ, ಆ ಬೀಜದಂತೆ ಕಷ್ಟಗಳಲ್ಲಿ, ಶ್ರಮಗಳಲ್ಲಿ, ಹೋರಾಟಗಳಲ್ಲಿ ನಿಂತುಕೊಳ್ಳದೆ ನಾವು ಸಹ ಎಡೆಬಿಡದೆ ನಮ್ಮ ಪ್ರಯತ್ನವನ್ನು ಮಾಡ್ತಾನೇ ಇರಬೇಕು. ಇವತ್ತು ಬೇಕಾದರೆ ನಮ್ಮ ಹೋರಾಟಗಳಿಗೆ, ಶ್ರಮಗಳಿಗೆ ನಾವು ಫಲ ಕಾಣದೇ ಇರ್ಬೋದು, ಆದರೆ ಪಟ್ಟಂಥ ಪ್ರತಿಯೊಂದು ಪ್ರಯಾಸಕ್ಕೂ ಫಲವಿದೆ. ಅದನ್ನು ಮುಂದೊಂದು ದಿನ ಅನುಭವಿಸೇ ಅನುಭವಿಸ್ತೀವಿ ಎಂಬ ನಂಬಿಕೆಯಿಂದ, ದೃಢ ನಿರ್ಧಾರದಿಂದ ನಮ್ಮ ಪ್ರಯತ್ನಗಳನ್ನು ಮಾಡ್ತಾನೆ ಇರಬೇಕು. ಇವತ್ತಿನ ಚಿಕ್ಕ ಚಿಕ್ಕ ಪ್ರಯತ್ನಗಳೇ ನಾಳೊಂದು ದಿನ ದೊಡ್ಡ ಸಾಧನೆಯಾಗಿ ಮಾರ್ಪಡುತ್ತದೆ. ಇವತ್ತಿನ ಈ ಸಂದೇಶದ ಕೊನೆಯ ಅಂಶ, ಮೂರನೇ ಅಂಶಕ್ಕೆ ನಾವು ಈಗ ಹೋಗೋಣ. ಎರಡನೇ ಕೊರಿಂಥ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನ. ಕಾಣುವಂಥದ್ದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದ್ದು ಸದಾಕಾಲವೂ ಇರುವುದು. ಈ ವಾಕ್ಯವನ್ನು ಸಹ ನಾವೊಂದು ಉದಾಹರಣೆಯೊಂದಿಗೆ ತಿಳಿದುಕೊಳ್ಳೋಣ.
ಬೀಜ ತನ್ನಾಶವಾಗುವಂತಹ ಸ್ಥಿತಿ ಸ್ವಲ್ಪ ಕಾಲ ಮಾತ್ರ ಇರುವುದು. ಆದರೆ ಆ ಬೀಜ ಕಾಣದಿರುವಂಥದ್ದು. ಈ ಒಂದು ವಾಕ್ಯವನ್ನು ಸಹ ನಾವೊಂದು ಉದಾಹರಣೆಯ ಮೂಲಕ ತಿಳಿದುಕೊಳ್ಳೋಣ. ಒಂದು ಬೀಜ ತಾನು ನಾಶವಾಗುವಂಥ ಸ್ಥಿತಿ ಸ್ವಲ್ಪ ಕಾಲ ಮಾತ್ರ ಇರುವುದು. ಆದರೆ ಆ ಬೀಜ ಕಾಣದಿರುವಂತಹ ಮತ್ತೊಂದು ಸ್ಥಿತಿ ಇದೆ. ಅದೇ ಫಲಭರಿತವಾದಂಥ ಫಲಗಳನ್ನು ಸದಾಕಾಲವು ಕೊಡುವಂಥ ಸ್ಥಿತಿ. ಅದೇ ರೀತಿ ನಮ್ಮ ಜೀವನದಲ್ಲೂ ಸಹ ಕಷ್ಟಗಳು, ಶ್ರಮೆಗಳು, ಹೋರಾಟಗಳು, ಸವಾಲು ಕ ಸವಾಲುಗಳು ಸ್ವಲ್ಪ ಕಾಲ ಮಾತ್ರ ಇರುವುದು. ಇವುಗಳ ನಂತರ ಪಟ್ಟಂಥ ಪರಿಶ್ರಮಕ್ಕೆ ನಾವು ಫಲವನ್ನು ಅನುಭವಿಸುವಂಥ ದಿನಗಳು ಸದಾಕಾಲವು ಇರುವಂಥದ್ದಾಗಿದೆ. ಇನ್ನೂ ಒಂದು ಒಳ್ಳೆಯ ಉದಾಹರಣೆಯನ್ನು ನಿಮಗೆ ನಾನು ಕೊಡುತ್ತೇನೆ. ಅದೇನೆಂದರೆ, ಯೇಸುಸ್ವಾಮಿ ಶಿಲುಬೆ ಮೇಲೆ ಜಡಿಯಲ್ಪಟ್ಟಿದ್ದು, ಜಜ್ಜಲ್ಪಟ್ಟದ್ದು ಸ್ವಲ್ಪ ಕಾಲ ಮಾತ್ರ. ಅಂದರೆ ನಮ್ಮ ಕಣ್ಣಿಗೆ ಕಾಣಿಸಿದಂಥ ಆ ಶಿಲುಬೆಯ ಯಾತನೆಯ ಜೀವನ ಸ್ವಲ್ಪ ಕಾಲ ಮಾತ್ರ ಇತ್ತು. ಆದರೆ ನಮ್ಮ ಕಣ್ಣಿಗೆ ಕಾಣದಂಥ ಆ ಪುನರುತ್ಥಾನದ ಕಾಲವು, ಅಂದರೆ ಪುನರುತ್ಥಾನ ಜೀವನವು ಸದಾ ಕಾಲವು ಇರುವಂಥದ್ದಾಗಿದೆ. ಇನ್ನೊಂದು ಅರ್ಥದಲ್ಲಿ ವಿವರಿಸೋದಾದರೆ, ನಾವು ಯಾವುದೇ ಒಂದು ಸಾಧನೆ ಮಾಡಲು ಪಡುವಂಥ ಕಠಿಣ ಪರಿಶ್ರಮಗಳು ಕೆಲವು ಕಾಲಗಳು ಮಾತ್ರ. ಇವತ್ತಿನ ಈ ಕಠಿಣ ಪರಿಶ್ರಮಗಳು ನಾಳೊಂದು ದಿನ ದೊಡ್ಡ ಯಶಸ್ಸನ್ನು ತಂದುಕೊಡುವಂತಹ ಸಂತೋಷಕರವಾದಂಥ ದಿನಗಳು ಸದಾಕಾಲವೂ ಇರುವುದು. ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಕರ್ತರೇ, ಮಹೋನ್ನತರೇ, ಪರಿಶುದ್ಧರೇ, ಪವಿತ್ರಾತ್ಮರೇ, ಈ ಸಂದೇಶ ಭಾಗಕ್ಕಾಗಿ ಸ್ತೋತ್ರ ಸ್ವಾಮಿ. ಉಪಯೋಗಿಸಿದ ವಿಧಾನಕ್ಕಾಗಿ ಕೂಡ ಕೃತಜ್ಞತೆ ಸ್ವಾಮಿ. ತಂದೆಯಾದ ದೇವರೇ, ಎಲ್ಲ ಸೋತಂಥ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಿರುವಂಥ ಜನರನ್ನು ಈ ವಾಕ್ಯವನ್ನು ಉಪಯೋಗಿಸಿ ನೀವು ಬಲಪಡಿಸುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಕರ್ತರೆ. ಬಿದ್ದು ಹೋದಂತಹ ಜೀವನಗಳನ್ನು ಮತ್ತೆ ಈ ವಾಕ್ಯ ಬಲಪಡಿಸಿ ಕಟ್ಟುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಎಷ್ಟು ಪ್ರಯಾಸಪಟ್ಟರೂ ಫಲ ಕಾಣದಿರುವಂಥ ಜೀವನಗಳಲ್ಲಿ ಅನೇಕ ಫಲವನ್ನು ಕೊಡುವಂತೆ ಈ ವಾಕ್ಯ ಕಾರ್ಯ ಮಾಡುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಕಾಣುವಂಥ ಕಷ್ಟ, ಶ್ರಮ, ಸಂಕಟಗಳನ್ನು ಲೆಕ್ಕಿಸದೆ ಕಾಣದಿರುವಂಥ ಫಲಗಳನ್ನು ಲಕ್ಷಿಸಿ ಮುನ್ನುಗ್ಗಲು ಸಹಾಯಕವಾದಂಥ ನಿಮ್ಮ ಸ್ಫೂರ್ತಿದಾಯಕ ಮಾತುಗಳಿಗಾಗಿ ಸ್ತೋತ್ರ ಕರ್ತನೆ. ಅನೇಕರ ಜೀವನಗಳನ್ನು ಸಂದರ್ಶಿಸಿ, ಅನೇಕರ ಸೋಲುಗಳಲ್ಲಿ ಜಯವನ್ನು ನೀಡಿ ಅದ್ಭುತ ಮಾಡಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಎಲ್ಲ ಘನ ಮಾನ ಮಹಿಮೆ ಯೇಸುವೆ ನಿಮಗೆ ಮಾತ್ರ ಸಲ್ಲಿಸುತ್ತಾ, ನಿಮ್ಮ ನಾಮವನ್ನು ಹೆಚ್ಚಿಸುತ್ತಾ, ನನ್ನನ್ನು ತಗ್ಗಿಸಿಕೊಳ್ಳುತ್ತಾ, ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್.